ಏನು ನಿನ್ನ ಲೀಲೆಯೋ ಗುರುವೆ ಬಾಲ್ಯದಲ್ಲಿ, ಏನು ನಿನ್ನ ಲೀಲೆಯೋ ಗುರುವೆ ಬಾಲ್ಯದಲ್ಲಿ, ನಿರ್ಮಿಸಿದೆ ಶಿವಲೋಕ ಭುವಿಯಲ್ಲಿ ತಡವಲಗದಲ್ಲಿ. ಶಿವಯೋಗಿ ದೇವರು ಗುರುವಾದರು ನಮಗಿಲ್ಲಿ, ಶಿವಯೋಗಿ ದೇವರು ಗುರುವಾದರು ನಮಗಿಲ್ಲಿ. ಏನು ನಿನ್ನ ಲೀಲೆಯೋ ಗುರುವೆ ಬಾಲ್ಯದಲ್ಲಿ, ಏನು ನಿನ್ನ ಲೀಲೆಯೋ ಗುರುವೆ ಬಾಲ್ಯದಲ್ಲಿ, ನಿರ್ಮಿಸಿದೆ ಶಿವಲೋಕ ಭುವಿಯಲ್ಲಿ ತಡವಲಗದಲ್ಲಿ.
ಏನ್ ಮಾಡ್ತು, ಆಗ ಈಗ ಮಾಡಿಸಿದ ಆ ಆಟ ಪಲ್ಲಕ್ಕಾಗಿ ಹೋಗು ನಿಮ್ಮ ಶಿವನಿಗೆ ದೇವರು ಕೊಟ್ಟು ಕೊಟ್ಟಾಗ ವಿಚಾರ ಮಾಡಬೇಕು ಎಲ್ಲರೂ. ವಿಶ್ವ ಸಾವುಕಾರು ಮತ್ತು ಚಿನ್ನ ಸಾವುಕಾರು ದಿವಂಗತ ಪ್ರಭು ಪೂಜಾರಿ ಅವ್ರ ಹೆಸರು ಯಾಕೆ ಬರ್ತದಪ್ಪ ಅಂದ್ರೆ ಅವ್ರ ಕೆಲಸ ಮಾಡ್ಯಾರ ಇಲ್ಲಿ, ಅದಕ್ಕಾಗಿ ಹೆಸರು ಬರ್ತದೆ.
ಶಿವಯೋಗಿ ದೇವರು ಗುರುವಾದರು ನಮಗಿಲ್ಲಿ.
ಯಾಕಂದ್ರೆ ಅವ್ರು ವಿಚಾರ ಮಾಡಿದಾಗ ಎಲ್ಲರೂ ನಮ್ಮ ಬ್ಯಾಳಿ ಸಾವುಕಾರು ಎಲ್ಲರೂ ಇದ್ರು. ಎಲ್ಲರೂ ಇದ್ದಾಗ ಏನ್ರಿ ಒಂದು ಒಂದು ಇಲ್ಲಿ ಬೆಟ್ಟ ಬೇಕು, ಒಂದು ಮರಿ ಬೇಕು ಇಲ್ಲಿ ಅಂತಂದಾಗ ಮರಿ ಯಾರತ್ತ ಕೊಡ್ತಾರ ಅಂತ ಎಲ್ಲರೂ ವಿಚಾರ ಮಾಡಿದಾಗ ಬಸವ ಸಾವುಕಾರ ಇಲ್ಲಿ ಆದಲ್ಲ ಮರಿ ಅಂತ ಕೇಳಿದ್ರು. ಅಪ್ಪರು ನಿಜ ಇದೊಂದು ಗೊತ್ತಲ್ಲ, ಗೊತ್ತ ನಾ ಹೇಳಿದ ಕೇಳ್ತೀನಿ, ಅವ್ರಿಗೆ ಅಪ್ಪವ್ರಿಗೆ ಗೊತ್ತಿರ್ಬೇಕು. ಯಾಕಂದ್ರೆ ಇಲ್ಲಿ ಆದ ಮರಿ ಅಂತಂದಾಗ ಅವ್ರಿಗೆ ಸಹಾಯ, ಯಾಕಂದ್ರೆ ಅವ್ರಿಗೆ ಕೇಳ್ಬೇಕಲ್ಲ. ಅವ್ರಿಗೆ ರೇವಣಸಿದ್ಧ ಸ್ವಾಮಿ ಕೇಳ್ದ, ಇಲ್ಲ ನನ್ನ ಮಗನಿಗೆ.
ಓಂ ಶ್ರೀ ಗುರುಭ್ಯೋ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಪ್ರಥಮದಲ್ಲಿ ಆದಿ ರೇಣುಕಾದಿ ಪಂಚಾಚಾರ್ಯರನ್ನ ಹೃದಯ ಮಂದಿಯಲ್ಲಿ ಸ್ಮರಿಸಿಕೊಂಡು ಹಾಗೂ ಗ್ರಾಮದ ಒಡೆಯರಾಗಿರ್ತಕ್ಕಂಥ ಮರಳು ಸಿದ್ದೇಶ್ವರರನ್ನ ಹೃದಯ ಮಂದಿಯಲ್ಲಿ ಸ್ಮರಿಸಿ ಹಾಗೂ ಗುರುಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಕರ್ತೃಗತಿಗೆ ಹಣೆಮೆಣೆದು ಹಾಗೂ ಷಟ್ಸ್ಥಲ ಬ್ರಹ್ಮಿಯ ಅಭಿನವ ಶಿವಯೋಗೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಕರ್ತೃಗತಿಗೆ ಹಣೆಮೆಣೆದು ಹಾಗೂ ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಷಟ್ಸ್ಥಲ ಬ್ರಹ್ಮಿ ಪ್ರಭುಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ ಅನಂತ ಕೋಟಿಯ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ ಹಾಗೂ ತಮ್ಮೆಲ್ಲರಿಗೆ ಪುರಾಣ ಪ್ರವಚನ ಹೇಳುತ್ತಿರುವ ಪರಮ ಪೂಜ್ಯ ಡಾಕ್ಟರ್ ವೀರಪಾಕ್ಷಿದೇವರಿಗೆ ಶರಣೆಂದು ಹಾಗೂ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನನ್ನ ಶರಣೆಂದು ಹಾಗೂ ಗವಾಯಿಗಳಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿ ಕುಳಿತಕ್ಕಂಥ ಎಲ್ಲ ಸಕಲ ಸದ್ಭಕ್ತರಿಗೂ ನನ್ನ ಶರಣು ಶರಣಾರ್ಥಿಗಳು. ಪ್ರಸ್ತುತ ಒಂದು ವಚನದಲ್ಲಿ ಏನ್ ಹೇಳ್ತಾರಂದ್ರೆ, ಕಡಿಗಿಲ್ಲದ ಬಂಡೆ ಹೊಡೆಗೆಡುವುದು ಮಾಡುವುದೇ, ಕಡಿಕೀಲು ಬಂಡಿಗೆ ಆಧಾರ, ಕಡು ದರ್ಭವನೇರೆದ ಬಡಲೆಂಬ ಬಂಡಿಗೆ ಮೊಳ ಶರಣರ ನುಡಿಗಣವೇ ಕಡಿಕೀಲು ಕಾಢರ ಮಾನತಾತ. ಪ್ರಸ್ತುತ ಈ ಒಂದು ವಚನದಲ್ಲಿ ಏನ್ ಹೇಳ್ತಾರಪ್ಪ ಅಂತಂದ್ರ, ಕಡಿಕೀಲಿಲ್ಲದ ಬಂಡೆ ಹೊಡೆಗೆಡುವುದು ಮಾಡುವುದೇ ಅಂದ್ರ, ಒಂದ್ ಊರಾಗ ಒಬ್ಬ ಬಾಳ ದೊಡ್ಡ ಸೌಕರ್ಯ ಇರ್ತಾನ. ಅವ ಎರಡ್ ಎತ್ ತಗೊಂಡ್ ಬಂದಿರ್ತಾನ ಎರಡ್ ಲಕ್ಷ ರೂಪಾಯಿ ಕೊಟ್ಟು. ಹಂಗ ಅದ್ರ ತಕ್ಕಂತ ಒಂದು ಬಂಡಿ ಗಾಡಿ ಮಾಡಿರ್ತಾನ, ಅದಕ್ಕೆ ಎರಡ್ ಲಕ್ಷ ರೂಪಾಯಿ ಕೊಟ್ಟು ತಗೊಂಡ್ ಬಂದಿರ್ತಾನ. ಅವಾಗ ಹೊಸ ಗಾಡಿ ಇರ್ತೈತಿ. ಅವಾಗ ಎಲ್ಲರೇ ಹೊರಗೆ ಹೋಗಿ ಹೊಲ್ದಾಗ ಕೂತು ಊಟ ಮಾಡೋಣ ಅಂತಂದು ಮಾತಾಡ್ತಾರ ಮನ್ಯಾಗ. ಆಮೇಲೆ ಅವ ಹೊಲಕ್ ಹೋಗ್ಬೇಕಂತಂದು ಅವತ್ತಿನ ದಿವಸ ಬಂದಾಕರೆ ಅವ್ರು ಹೊಂಟಿರ್ತಾರ ಹೊಲಕ್. ಹೋಗುತ್ತಂದಕರೆ ಅವಾಗ ಆಮೇಲೆ ಒಬ್ಬವ ಹಿರಿಯ ಮನುಷ್ಯ ಇರ್ತಾನ, ಇವ್ರು ಹೊಂಟಿರ್ತಾರ ಹೊಲಕ್. ಅವಾಗ ಹಿರಿಯ ಮನುಷ್ಯ ಏನಪ್ಪ ಅಂತಂದ್ರ, ಏ ಸಕಾತ್ ಹೊಡಿ ಅಂತಂದಕರೆ ಅವ ಕೇಳಂಗಿಲ್ಲ. ಅವ ಕೇಳಾದ ಹಂಗ ಹೋಗ್ತಾನ, ಅವ್ರಿಗೆ ಇಗ್ನೋರ್ ಮಾಡಿ. ಹಂಗ ಅವ ಹೋಗುದ್ ಮಾತ್ರ ಅಲ್ಲಿ ಹೋಗಿ ತೆಗ್ಗಿರ್ತೈತಿ, ತೆಗ್ದಾಗ ಹೋಗ್ ಬೀಳ್ತಾನ. ಯಾಕೆ ಬೀಳ್ತಾನಪ್ಪ ಅಂತಂದ್ರ, ಆ ಬಂಡಿಗೆ ಅವ ಕೀಲಿನ ಹಾಕಿರಂಗಿಲ್ಲ. ಅವ ಎರಡ್ ಲಕ್ಷ ರೂಪಾಯಿ ಕೊಟ್ಟು ಎತ್ತ ಬಂಡಿ ತಂದಿರ್ಬೋದು. ಅವ ಹತ್ತು ರೂಪಾಯಿ ಕೊಟ್ಟು ಕೀಲ್ ಹಾಕಿತ್ತಂದ್ರ ಎಲ್ ಇದ್ದಿದ್ದು ಎಲ್ಲ ವ್ಯರ್ಥ ಅಂದಂಗ ತಂದು. ಹಂಗ ಈ ಮನಸ್ಸಿನ ಮಾನವ ಜನ್ಮಕ್ಕ ಏನ್ ಬೇಕಪ್ಪ ಅಂತಂದ್ರ, ಒಂದು ನಮ್ಮ ಕಿವಿಗೆ ಕೀಲು ಮತ್ತ ಹಂಗ ಮನ್ಸಿಗೆ ಕೀಲ್ ಹಾಕೊಂಡ್ಬಿಟ್ರ ಇಂಥ ಸಂತರ ಮಹಾತ್ಮರ ಪುರಾಣ ಪ್ರವಚನ ಕೇಳಿ ಆನಂದ್ ಆನಂದಿಸ್ರಿ. ಹಂಗ ಐದ್ ದಿವಸ ನಿಮ್ಮ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರ ಪುರಾಣ ಅಂತ ಹೇಳ್ತಿರುವ ಡಾಕ್ಟರ್ ವಿರೂಪಾಕ್ಷಿಯವರಿಗೆ ಶರಣೆಂದು ಮತ್ತೊಮ್ಮೆ ಹಾಗೂ ಗುರುಲಿಂಗೇಶ್ವರ ಶಿವಾಚಾರ್ಯ ಹಾಗೂ ಶಿವಯೋಗೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ ಆಶೀರ್ವಾದ ಇರಲಿ ಅಂತ ಹೇಳಿ ನನ್ನೊಂದು ಎರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ.